ಗವರ್ನರ್ ಆದೇಶದ ವಿರುದ್ಧ ತೊಡೆತಟ್ಟಿದ ಸಿಎಂ. ನಾಳೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲು ತಯಾರಿ. ಶುಕ್ರವಾರ ವರಿಷ್ಠ ಭೇಟಿಗೆ ದೆಹಲಿಗೆ ಪ್ರಯಾಣ. ಜಿಲ್ಲೆ ಜಿಲ್ಲೆಯಲ್ಲೂ ಸಿಎಂ ಅಭಿಮಾನಿಗಳ ಪ್ರೊಟೆಸ್ಟ್. ಟೈರ್ಗೆ ಬೆಂಕಿ ಹಚ್ಚಿ ಗವರ್ನರ್ ವಿರುದ್ಧ ಕಿಡಿ. ಕೇಂದ್ರ ಸರ್ಕಾರದ ಕೈಗೊಂಬೆ ಎಂದು ಆಕ್ರೋಶ. ಕೈ ಸರ್ಕಾರ ಮಹಿಳಾ ಪೀಡಕರ ರಕ್ಷಣೆಗೆ ನಿಂತಿದೆ. ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಬೆಂಗಳೂರಿನಲ್ಲಿ ನಡೆದ ಹೇಯ ಕೃತ್ಯ ಖಂಡಿಸಿದ ವಿಜಯೇಂದ್ರ. ಡೆಂಗಿ ಬಳಿಕ ಝೀಕಾ ಆತಂಕ. ಆನೇಕಲ್ನಲ್ಲಿ ಆರು ಮಂದಿಗೆ ವಕ್ಕರಿಸಿದ ಮಹಾಮಾರಿ. ರ್ಯಾಂಡಮ್ ಟೆಸ್ಟ್ ವೇಳೆ ಸೋಂಕು ತಗುಲಿರೋದು ಪತ್ತೆ. ರಕ್ಷಾಬಂಧನ ಹಬ್ಬಕ್ಕೆ ಕೌಂಟ್ ಡೌನ್. ಅಂಗಡಿಗಳಲ್ಲಿ ರಾರಾಜಿಸ್ತಾ ಇದೆ ವೆರೈಟಿ ವೆರೈಟಿ ರಾಖಿ. ಹುಬ್ಬಳ್ಳಿಯ ರಸ್ತೆ ರಸ್ತೆಯಲ್ಲೂ ಶಾಪಿಂಗ್ ಬಲು ಜೋರು.